ನಮಸ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಪುನೀತ್ ಗೌಡ ಅನ್ನುವರು ಸಿಕ್ಕಾಪಟ್ಟೆ ರೋದನೆ ಕೊಟ್ಬಿಟ್ಟಿದ್ರು ಗುರು, ರೀಮೇಕ್ ಮೂವಿ ಲಿಸ್ಟ್ ವಿಡಿಯೋ ಮಾಡಿ ಮಾಡಿ ಅಂತ. ನನ್ನ ವಿಡಿಯೋದ ವ್ಯೂಸ್ಗಿಂತ ಅವರ ಕಮೆಂಟೇ ಜಾಸ್ತಿ ಬರ್ತಾ ಇತ್ತು. ಅದಕ್ಕಾಗಿ ಅವ್ರಿಗೋಸ್ಕರನೇ ಈ ವಿಡಿಯೋನ ಮಾಡ್ತಿದ್ದೀನಿ. ಈ ವಿಡಿಯೋದಲ್ಲಿ ಕ್ರೇಜಿ ಸ್ಟಾರ್ Ravichandran ಅವರು ಮಾಡಿರುವ ರೀಮೇಕ್ಗಳನ್ನು ಲಿಸ್ಟ್ ಮಾಡಿದ್ದೀನಿ. Ravichandran ಅವರ ರೀಮೇಕ್ ಲಿಸ್ಟ್ ನೋಡಿ ದಂಗಾಗೋದೆ ಗುರು. ಯಪ್ಪ, ಕನ್ನಡದಲ್ಲಿ ಅತಿ ಹೆಚ್ಚು ರೀಮೇಕ್ ಮಾಡಿರುವ ಸ್ಟಾರ್ ಅಂದರೆ ಇವರೇ ಅಂತ ಅನಿಸುತ್ತೆ. ಇವರು ಟೋಟಲ್ ಆಗಿ ಎಂಬತ್ತೈದು ಸಿನಿಮಾಗಳನ್ನು ಮಾಡಿದ್ದಾರೆ. ಅದರಲ್ಲಿ ಐವತ್ತೊಂಬತ್ತು ರೀಮೇಕ್ಗಳನ್ನೇ ಮಾಡಿದ್ದಾರೆ. ಸೊ ವಿಡಿಯೋನ ಕೊನೆ ತನಕ ನೋಡಿ. Ravichandran ಅವರ ಮೊದಲ ರೀಮೇಕ್ ಚಿತ್ರ ಪ್ರೇಮಿಗಳ ಸವಾಲ್. ಇದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ರಿಲೀಸ್ ಆಗುತ್ತೆ. ಇದು ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಬಂದ ಉಯಿರ್ ಉಳ್ಳವರೈ ಉಸಾ ಅನ್ನೋ ತಮಿಳು ಚಿತ್ರದ ರೀಮೇಕ್. ನಂಬರ್ ಟು ಪ್ರಳಯಾಂತಕ. ಇದು ಕೂಡ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಬಂದ Ravichandran ರವರ ಎರಡನೇ ರೀಮೇಕ್ ಚಿತ್ರ. ಇದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲೇ ಬಂದ ತೀರ್ಪು ಎನ್ ಕೈயில் ಅನ್ನೋ ತಮಿಳು ಚಿತ್ರದ ರೀಮೇಕ್. ಈ ತೀರ್ಪು ಎನ್ ಕೈಯಲ್ಲಿ ತಮಿಳು ಚಿತ್ರ ಮೋದಿ ಮಸ್ತಾನ್ ಅನ್ನೋ ನಾಟಕದಿಂದ ಆಯ್ದುಕೊಂಡ ಕಥೆಯಾಗಿದೆ. ನಂಬರ್ ತ್ರೀ ಸಾವಿರ ಸುಳ್ಳು. ಇದು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ರಿಲೀಸ್ ಆದ ಚಿತ್ರ. ಇದು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ರಿಲೀಸ್ ಆದ ಮೇನಲ್ ಕೈಯರ್ ಅನ್ನೋ ತಮಿಳು ಚಿತ್ರದಿಂದ ರೀಮೇಕ್ ಮಾಡಿದ್ದಾರೆ. ನಂಬರ್ ಫೋರ್ ಪಿತಾಮಹ. ಇದು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಬಂದ ಎರಡನೇ ರೀಮೇಕ್ ಚಿತ್ರ. ಇದು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಬಂದ ವಿಧಾತ ಅನ್ನೋ ಹಿಂದಿ ಚಿತ್ರದ ರೀಮೇಕ್. ನಂಬರ್ ಫೈವ್ ನಾನು ನನ್ನ ಹೆಂಡತಿ. ಇದು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ರಿಲೀಸ್ ಆದ ಮೂರನೇ ರೀಮೇಕ್ ಚಿತ್ರ. ಇದು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಬಂದ ನೇನು ಮಾ ಆವಿಡ ಅನ್ನೋ ತೆಲುಗು ಚಿತ್ರದ ರೀಮೇಕ್. ನಂಬರ್ ಸಿಕ್ಸ್ ಸಂಗ್ರಾಮ. ಇದು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ರಿಲೀಸ್ ಆದ ಚಿತ್ರ. ಇದು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಬಂದ ಅರ್ಜುನ್ ಅನ್ನೋ ಹಿಂದಿ ಚಿತ್ರದ ರೀಮೇಕ್. ನಂಬರ್ ಸೆವೆನ್ ಬ್ರಹ್ಮ ವಿಷ್ಣು ಮಹೇಶ್ವರ. ಇದು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ರಿಲೀಸ್ ಆದ ಚಿತ್ರ. ಇದನ್ನು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ತಮಿಳಿನಲ್ಲಿ ಬಂದ ಚಕ್ರವರ್ತಿ ಅನ್ನೋ ಚಿತ್ರದಿಂದ ರೀಮೇಕ್ ಮಾಡಿದ್ದಾರೆ. ನಂಬರ್ ಏಟ್ ಅಂಜದ ಗಂಡು. ಇದು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ರಿಲೀಸ್ ಆದ ಚಿತ್ರ. ಇದನ್ನು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ತಮಿಳಿನಲ್ಲಿ ಬಂದ ತಂಬಿಕ್ಕು ಎಂತ ಊರು ಅನ್ನೋ ಚಿತ್ರದಿಂದ ರೀಮೇಕ್ ಮಾಡಿದ್ದಾರೆ. ನಂಬರ್ ನೈನ್ ರಾಮಣ್ಣ ಶಾಮಣ್ಣ. ಇದು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಬಂದ ಮೂರನೇ ರೀಮೇಕ್ ಚಿತ್ರ. ಇದು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಬಂದ ಚಿನ್ನ ತಂಬಿ ಪೆರಿಯ ತಂಬಿ ಅನ್ನೋ ತಮಿಳು ಚಿತ್ರದ ರೀಮೇಕ್. ನಂಬರ್ ಟೆನ್ ಯುದ್ಧಕಾಂಡ. ಇದು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ರಿಲೀಸ್ ಆದ ಚಿತ್ರ. ಇದನ್ನು ಮೇಲಿ ಜಂಗ್ ಅಂತ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಹಿಂದಿಯಲ್ಲಿ ರಿಲೀಸ್ ಆದ ಚಿತ್ರದಿಂದ ರೀಮೇಕ್ ಮಾಡಿದ್ದಾರೆ. ನಂಬರ್ ಲೆವೆನ್ ಯುಗಪುರುಷ. ಇದು ಕೂಡ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ರಿಲೀಸ್ ಆದ ಚಿತ್ರ. ಇದನ್ನು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಹಿಂದಿಯಲ್ಲಿ ರಿಲೀಸ್ ಆದ ಕರ್ಜ್ ಅನ್ನೋ ಚಿತ್ರದಿಂದ ರೀಮೇಕ್ ಮಾಡಿದ್ದಾರೆ. ನಂಬರ್ ಟ್ವೆಲ್ ಪೋಲಿ ಹುಡುಗ. ಇದು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ರಿಲೀಸ್ ಆದ ಮೂರನೇ ರೀಮೇಕ್ ಚಿತ್ರ. ಇದನ್ನು ಕಲಿಯುಗ ಪಾಂಡವುಲು ಅನ್ನೋ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ರಿಲೀಸ್ ಆದ ತೆಲುಗು ಚಿತ್ರದಿಂದ ರೀಮೇಕ್ ಮಾಡಿದ್ದಾರೆ. ನಂಬರ್ ತರ್ಟೀನ್ ಅಭಿಮನ್ಯು. ಇದು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ರಿಲೀಸ್ ಆದ ಚಿತ್ರ. ಇದನ್ನು ಅಂಕುಶಂ ಅನ್ನೋ ತೆಲುಗು ಚಿತ್ರದಿಂದ ರೀಮೇಕ್ ಮಾಡಲಾಗಿದೆ. ಇದು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ರಿಲೀಸ್ ಆಗಿತ್ತು. ನಂಬರ್ ಫೋರ್ಟೀನ್ ರಾಮಾಚಾರಿ. ಇದು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ರಿಲೀಸ್ ಆದ ಚಿತ್ರ. ಚಿನ್ನ ತಂಬಿ ಅನ್ನೋ ಹೆಸರಿನಲ್ಲಿ ಅದೇ ವರ್ಷ ರಿಲೀಸ್ ಆದ ಅದೇ ವರ್ಷ ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲೇ ರಿಲೀಸ್ ಆದ ತಮಿಳು ಚಿತ್ರದಿಂದ ರೀಮೇಕ್ ಮಾಡಿದ್ದಾರೆ. ನಂಬರ್ ಫಿಫ್ಟೀನ್ ಹಳ್ಳಿ ಮೇಷ್ಟ್ರು. ಇದು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ರಿಲೀಸ್ ಆದ ಚಿತ್ರ. ಇದನ್ನು ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ತಮಿಳಿನಲ್ಲಿ ರಿಲೀಸ್ ಆದ ಉಂಡೈನೈ ಮುಡಿಚು ಅನ್ನೋ ತಮಿಳು ಚಿತ್ರದಿಂದ ರೀಮೇಕ್ ಮಾಡಿದ್ದಾರೆ.
ನಂಬರ್ ಸಿಕ್ಸ್ಟೀನ್ ಗೋಪಿಕೃಷ್ಣ. ಇದು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ರಿಲೀಸ್ ಆದ ಚಿತ್ರ. ಇದು ತಮಿಳು ಭಾಷೆಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ರಿಲೀಸ್ ಆದ ನಾಡಿಗನ್ ಚಿತ್ರದಿಂದ ರೀಮೇಕ್ ಮಾಡಿದ್ದಾರೆ. ಈ ನಾಡಿಗನ್ ಚಿತ್ರ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಹಿಂದಿಯಲ್ಲಿ ಬಂದ ಪ್ರೊಫೆಸರ್ ಅನ್ನೋ ಚಿತ್ರದಿಂದ ರೀಮೇಕ್ ಮಾಡಲಾಗಿದೆ. ಈ ಪ್ರೊಫೆಸರ್ ಚಿತ್ರವನ್ನು ತೆಲುಗುನವರು ಎರಡು ಸಲ ರೀಮೇಕ್ ಮಾಡಿದ್ದಾರೆ. ನಂಬರ್ ಸೆವೆಂಟೀನ್ ಚಿಕ್ಕೆಜಮಾನ್ರು. ಇದು ಕೂಡ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ರಿಲೀಸ್ ಆದ ಚಿತ್ರ. ಇದನ್ನು ಅದೇ ವರ್ಷ ತಮಿಳಿನಲ್ಲಿ ಬಂದ ಚಿನ್ನ ಗೌಡರ್ ಅನ್ನೋ ಚಿತ್ರದಿಂದ ರೀಮೇಕ್ ಮಾಡಲಾಗಿದೆ. ನಂಬರ್ ಏಯ್ಟೀನ್ ಶ್ರೀರಾಮಚಂದ್ರ. ಇದು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ರಿಲೀಸ್ ಆದ ನಾಲ್ಕನೇ ರೀಮೇಕ್ ಚಿತ್ರ. ಇದು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ತಮಿಳಿನಲ್ಲಿ ಬಂದ ಕಲ್ಯಾಣ್ ರಾಮನ್ ಚಿತ್ರದಿಂದ ರೀಮೇಕ್ ಮಾಡಲಾಗಿದೆ. ಈ ಕಲ್ಯಾಣ್ ರಾಮನ್ ಚಿತ್ರದ ಕಥೆಯನ್ನು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ತಮಿಳಿನಲ್ಲಿ ಬಂದ ಇದು ನಿಜಮಾ ಹಾಗೂ ಡೋನಾ ಫ್ಲೋರ್ ಇಸಿಸ್ ಡೋಯಿಸ್ ಮೆರಿಡೋಸ್ ಅನ್ನು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಬ್ರೆಜಿಲಿಯನ್ ಭಾಷೆಯಲ್ಲಿ ಬಂದ ಚಿತ್ರಗಳಿಂದ ಇನ್ಸ್ಪೈರ್ ಆಗಿ ಮಾಡಿದ್ದಾರೆ. ನಂಬರ್ ನೈನ್ಟೀನ್ ಗಡಿಬಿಡಿ ಗಂಡ. ಇದು ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ರಿಲೀಸ್ ಆದ ಚಿತ್ರ. ಇದು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಬಂದ ಅಲ್ಲರಿ ಮಗಡು ಅನ್ನೋ ತೆಲುಗು ಚಿತ್ರದಿಂದ ರೀಮೇಕ್ ಮಾಡಿದ್ದಾರೆ. ನಂಬರ್ ಟ್ವೆಂಟಿ ಅಣ್ಣಯ್ಯ. ಇದು ಕೂಡ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ರಿಲೀಸ್ ಆದ ಚಿತ್ರ. ಇದು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ತಮಿಳಿನಲ್ಲಿ ರಿಲೀಸ್ ಆದ ಯಂಗ ಚಿನ್ನ ರಸ ಅನ್ನೋ ಚಿತ್ರದಿಂದ ರೀಮೇಕ್ ಮಾಡಲಾಗಿದೆ. ನಂಬರ್ ಟ್ವೆಂಟಿ ಒನ್ ಮನೆ ದೇವರು. ಇದು ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ರಿಲೀಸ್ ಆದ ಮೂರನೇ ರೀಮೇಕ್ ಚಿತ್ರ. ಇದನ್ನು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ರಿಲೀಸ್ ಆದ ಮೌನ ಗೀತಂಗಳನ್ನು ತಮಿಳು ಚಿತ್ರದಿಂದ ರೀಮೇಕ್ ಮಾಡಲಾಗಿದೆ. ನಂಬರ್ ಟ್ವೆಂಟಿ ಟೂ ರಸಿಕಾ. ಇದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ರಿಲೀಸ್ ಆದ ಚಿತ್ರ. ಸನ್ ತಮಿಳ್ ಪಟ್ಟು ಅನ್ನೋ ಹೆಸರಿನಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ತಮಿಳು ಭಾಷೆಯಲ್ಲಿ ರಿಲೀಸ್ ಆದ ಚಿತ್ರದಿಂದ ರೀಮೇಕ್ ಮಾಡಲಾಗಿದೆ. ನಂಬರ್ ಟ್ವೆಂಟಿ ತ್ರೀ ಪುಟ್ನಂಜ. ಇದು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ರಿಲೀಸ್ ಆದ ಚಿತ್ರ. ಇದನ್ನು ತಮಿಳಿನಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ರಿಲೀಸ್ ಆದ ಪಟ್ಟಿಕದ ಪಟ್ಟನಾಮ ಚಿತ್ರದಿಂದ ರೀಮೇಕ್ ಮಾಡಲಾಗಿದೆ. ನಂಬರ್ ಟ್ವೆಂಟಿ ಫೋರ್ ಚಿಲುವ. ಇದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ರಿಲೀಸ್ ಆದ ಚಿತ್ರ. ಇದನ್ನು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ತೆಲುಗಿನಲ್ಲಿ ಬಂದ ಹಲೋ ಬ್ರದರ್ ಚಿತ್ರದಿಂದ ರೀಮೇಕ್ ಮಾಡಲಾಗಿದೆ. ಈ ಹಲೋ ಬ್ರದರ್ ಚಿತ್ರದ ಕಥೆಯನ್ನು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಜಾಕಿ ಚಾನ್ ನಟನೆಯಲ್ಲಿ ಬಂದ ಟ್ವಿನ್ ಡ್ರ್ಯಾಗನ್ ಚಿತ್ರದಿಂದ ಪ್ರೇರಿತರಾಗಿ ರಚಿಸಿದ್ದಾರೆ. ಈ ಟ್ವಿನ್ ಡ್ರ್ಯಾಗನ್ ಚಿತ್ರದ ಕಥೆಯನ್ನು ಬೆಂಗಾಳಿ ಭಾಷೆಯಲ್ಲಿ ಶಾತೆ ಶಾತ್ಯಾಂಗ್ ಚಿತ್ರದಿಂದ ಪ್ರೇರಿತರಾಗಿ ರಚಿಸಿದ್ದಾರೆ. ನಂಬರ್ ಟ್ವೆಂಟಿ ಫೈವ್ ಯಾರೇ ನೀನು ಚೆಲುವೆ. ಇದು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ರಿಲೀಸ್ ಆದ ಚಿತ್ರ. ಇದನ್ನು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ತಮಿಳಿನಲ್ಲಿ ಬಂದ ಕಾದಲ್ ಕೊಟ್ಟೈ ಅನ್ನೋ ಚಿತ್ರದಿಂದ ರೀಮೇಕ್ ಮಾಡಲಾಗಿದೆ. ನಂಬರ್ ಟ್ವೆಂಟಿ ಸಿಕ್ಸ್ ಮಾಂಗಲ್ಯಂ ತಂತುನಾನೇನ. ಇದು ಕೂಡ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ರಿಲೀಸ್ ಆದ ಚಿತ್ರ. ಇದನ್ನು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ರಿಲೀಸ್ ಆದ ಪವಿತ್ರ ಬಂಧಂ ಅನ್ನೋ ತೆಲುಗು ಚಿತ್ರದಿಂದ ರೀಮೇಕ್ ಮಾಡಲಾಗಿದೆ. ನಂಬರ್ ಟ್ವೆಂಟಿ ಸೆವೆನ್ ಪ್ರೀಸೋತ್ತಪ್ಪ. ಇದು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ರಿಲೀಸ್ ಆದ ಮೂರನೇ ರೀಮೇಕ್ ಚಿತ್ರ. ಇದು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ರಿಲೀಸ್ ಆದ ನಿನ್ನೆ ಪೆಲ್ಲಾಡ್ತಾ ಅನ್ನೋ ತೆಲುಗು ಚಿತ್ರದಿಂದ ರೀಮೇಕ್ ಮಾಡಲಾಗಿದೆ. ನಂಬರ್ ಟ್ವೆಂಟಿ ಏಟ್ ರವಿಮಾಮ. ಇದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ರಿಲೀಸ್ ಆದ ಚಿತ್ರ. ಇದನ್ನು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ರಿಲೀಸ್ ಆದ ಎನ್ ತಂಗಚ್ಚಿ ಪಡಿಚಾವ ಅನ್ನೋ ತಮಿಳು ಚಿತ್ರದಿಂದ ರೀಮೇಕ್ ಮಾಡಲಾಗಿದೆ. ನಂಬರ್ ಟ್ವೆಂಟಿ ನೈನ್ ಸ್ನೇಹ. ಇದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ರಿಲೀಸ್ ಆದ ಚಿತ್ರ. ಇದನ್ನು ಸ್ನೇಹಿತುಲು ಅನ್ನೋ ಹೆಸರಿನಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ರಿಲೀಸ್ ಆದ ತೆಲುಗು ಚಿತ್ರದಿಂದ ರೀಮೇಕ್ ಮಾಡಲಾಗಿದೆ. ನಂಬರ್ ತರ್ಟೀನ್ ಓ ಪ್ರೇಮವೇ. ಇದು ಕೂಡ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ರಿಲೀಸ್ ಆದ ಚಿತ್ರ. ಇದು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ತೆಲುಗು ಭಾಷೆಯಲ್ಲಿ ಬಂದ ಪ್ರೇಮಂಟೆ ಇದೇರಾ ಅನ್ನೋ ಚಿತ್ರದ ರೀಮೇಕ್.
ನಂಬರ್ ತರ್ಟಿ ಒನ್ ಚೋರ ಚಿತ್ತ ಚೋರ. ಇದು ಕೂಡ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ರಿಲೀಸ್ ಆದ ನಾಲ್ಕನೇ ರೀಮೇಕ್ ಚಿತ್ರ. ಅಲ್ಲರಿ ಪ್ರಿಯುಡು ಅನ್ನೋ ಹೆಸರಿನಲ್ಲಿ ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ ರಿಲೀಸ್ ಆದ ತೆಲುಗು ಭಾಷೆಯ ಚಿತ್ರದಿಂದ ರೀಮೇಕ್ ಮಾಡಲಾಗಿದೆ. ನಂಬರ್ ತರ್ಟಿ ಟು ಪ್ರೀಸು ತಪ್ಪೇನಿಲ್ಲ. ಇದು ಎರಡ್ ಸಾವಿರದ ಇಸವಿಯಲ್ಲಿ ರಿಲೀಸ್ ಆದ ಚಿತ್ರ. ನೋಡಿ, ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಪ್ರೀಸೋ ತಪ್ಪ, ಎರಡ್ ಸಾವಿರದ ಇಸವಿಯಲ್ಲಿ ಪ್ರೀಸು ತಪ್ಪೇನಿಲ್ಲ. ಈ ಎರಡು ಶೀರ್ಷಿಕೆಗಳು ಒಂದೇ ಅರ್ಥ ಕೊಡುತ್ತೆ. ಇವನ್ ಎರಡೂ ಕೂಡ ರೀಮೇಕ್ ಚಿತ್ರಗಳೇ. ಸರಿ, ಈಗ ಮ್ಯಾಟ್ರಿಗೆ ಬರೋಣ. ಈ ಪ್ರೀಸು ತಪ್ಪೇನಿಲ್ಲ ಚಿತ್ರವನ್ನ ತೋಲಿ ಪ್ರೇಮ ಅನ್ನೋ ಹೆಸರಿನಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ರಿಲೀಸ್ ಆದ ತೆಲುಗು ಭಾಷೆಯ ಚಿತ್ರದಿಂದ ರೀಮೇಕ್ ಮಾಡಲಾಗಿದೆ. ನಂಬರ್ ತರ್ಟಿ ತ್ರೀ ಓ ನನ್ನ ನಲ್ಲೆ. ಇದು ಎರಡ್ ಸಾವಿರದ ಇಸವಿಯಲ್ಲಿ ರಿಲೀಸ್ ಆದ ಚಿತ್ರ. ಇದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ರಿಲೀಸ್ ಆದ ತುಳ್ಳದ ಮುನಿವನ್ ತುಳ್ಳವೇ ಅನ್ನೋ ತಮಿಳು ಚಿತ್ರದಿಂದ ರೀಮೇಕ್ ಮಾಡಲಾಗಿದೆ. ನಂಬರ್ ತರ್ಟಿ ಫೈವ್ ಪ್ರೇಮಕ್ಕೆ ಸೈ. ಇದು ಎರಡ್ ಸಾವಿರದ ಇಸವಿಯಲ್ಲಿ ರಿಲೀಸ್ ಆದ ಮೂರನೇ ರೀಮೇಕ್ ಚಿತ್ರ. ಇದು ಅದೇ ವರ್ಷ ತೆಲುಗಿನಲ್ಲಿ ಬಂದ ಚಿರುವನತೋ ಅನ್ನೋ ಚಿತ್ರದ ರೀಮೇಕ್. ನಂಬರ್ ತರ್ಟಿ ಸಿಕ್ಸ್ ಕನಸುಗಾರ. ಇದು ನನ್ನ ಫೇವರೇಟ್ ಮೂವಿ. ಎರಡ್ ಸಾವಿರದ ಒಂದರಲ್ಲಿ ರಿಲೀಸ್ ಆಗಿರುತ್ತೆ. ಇದು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ರಿಲೀಸ್ ಆದ ಉನ್ನಿದತ್ತಿಲ್ ಎನ್ನೈ ಕೊಡುತ್ತೇನ್ ಅನ್ನೋ ತಮಿಳು ಚಿತ್ರದ ರೀಮೇಕ್. ನಂಬರ್ ತರ್ಟಿ ಸೆವೆನ್ ಉಸಿರೆ. ಇದು ಎರಡ್ ಸಾವಿರದ ಒಂದರಲ್ಲಿ ರಿಲೀಸ್ ಆದ ಚಿತ್ರ. ಇದು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಭಾರತಿ ಕಣ್ಣಮ್ಮ ಅನ್ನೋ ತಮಿಳು ಚಿತ್ರದ remake. Number thirty eight Kodandarama. Shivaraj Kumar, Ravichandran ಅವರು ಒಟ್ಟಿಗೆ ಅಭಿನಯಿಸಿರ್ತಾರೆ. ಇದು ಎರಡ್ ಸಾವಿರದ ಏಳರಲ್ಲಿ ರಿಲೀಸ್ ಆಗಿರುತ್ತೆ. ಇದು ಮಲಯಾಳಂನಲ್ಲಿ ಎರಡ್ ಸಾವಿರದ ಇಸ್ವಿಯಲ್ಲಿ ಬಂದ ತೆಂಕಾಸಿ ಪಟ್ಟಣಂ ಚಿತ್ರದ ರೀಮೇಕ್. ಸೆವೆನ್ ಒಂದಾಗೋಣ ಬಾ. ಇದು ಎರಡ್ ಸಾವಿರದ ಮೂರರಲ್ಲಿ ರಿಲೀಸ್ ಆಗಿರುತ್ತೆ. ಇದು ಎರಡ್ ಸಾವಿರನೇ ಇಸ್ವಿಯಲ್ಲಿ ತೆಲುಗಿನಲ್ಲಿ ಬಂದ ಕಲಿಯುದ್ಧಂ ರಾ ಚಿತ್ರದ ರೀಮೇಕ್. ನಂಬರ್ ಫಾರ್ಟಿ ರಾಮಕೃಷ್ಣ. ಇದು ಎರಡ್ ಸಾವಿರದ ನಾಲ್ಕರಲ್ಲಿ ರಿಲೀಸ್ ಆದ ಚಿತ್ರ. ಇದು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ತಮಿಳಿನಲ್ಲಿ ರಿಲೀಸ್ ಆದ ಆನ್ ಪಾವಂ ಚಿತ್ರದ ರೀಮೇಕ್. ನಂಬರ್ ಫಾರ್ಟಿ ಒನ್ ಸಾಹುಕಾರ. ಇದು ಕೂಡ ಎರಡ್ ಸಾವಿರದ ನಾಲ್ಕರಲ್ಲಿ ರಿಲೀಸ್ ಆದ ಚಿತ್ರ. Ravichandran ಅವರ ಜೊತೆ ವಿಷ್ಣುವರ್ಧನ್ ಅವರು ಕೂಡ ಸ್ಕ್ರೀನ್ ಶೇರ್ ಮಾಡಿರ್ತಾರೆ. ಇದು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ತಮಿಳಿನಲ್ಲಿ ಬಂದ ಮುತ್ತು ಚಿತ್ರದ ರೀಮೇಕ್. ಈ ಮುತ್ತು ಮಲಯಾಳಂನಲ್ಲಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಬಂದ ತೆನ್ಮಾವಿನ್ ಕೊಂಬ ಅನ್ನೋ ಚಿತ್ರದ ರೀಮೇಕ್. ನಂಬರ್ ಫಾರ್ಟಿ ಟು ಒಡ ಹುಟ್ಟಿದವಳು. ಇದು ಎರಡ್ ಸಾವಿರದ ಆರರಲ್ಲಿ ರಿಲೀಸ್ ಆದ ಚಿತ್ರ. ಇದು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ತಮಿಳಿನಲ್ಲಿ ಬಂದ ಪೋರ್ ಕಾಲಂ ಚಿತ್ರದ remake. Number forty three Ravishastri. ಇದು ಎರಡ್ ಸಾವಿರದ ಆರರಲ್ಲಿ ರಿಲೀಸ್ ಆದ ಚಿತ್ರ. ಇದು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ತಮಿಳಿನಲ್ಲಿ ಬಂದ ಇದು ನಮ್ಮ ಆಳು ಚಿತ್ರದ ರೀಮೇಕ್. ನಂಬರ್ ಫಾರ್ಟಿ ಫೋರ್ ನೀಲಕಂಠ. ಇದು ಕೂಡ ಎರಡ್ ಸಾವಿರದ ಆರರಲ್ಲೇ ಬಂದ ಮೂರನೇ ರೀಮೇಕ್ ಚಿತ್ರ. ಇದು ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ತಮಿಳಿನಲ್ಲಿ ಬಂದ ಅರಣ್ಮನ್ನೈ ಕಿಳಿ ಚಿತ್ರದ remake. Number forty five Yugadi. ಇದು ಎರಡ್ ಸಾವಿರದ ಏಳರಲ್ಲಿ ರಿಲೀಸ್ ಆದ ಚಿತ್ರ. ಇದು ಸಂತೋಷಂ ಅನ್ನೋ ಎರಡ್ ಸಾವಿರದ ಏಳರಲ್ಲಿ ಬಂದ ತೆಲುಗು ಚಿತ್ರದ remake. Number forty six ನೀ ಟಾಟಾ ನಾ ಬಿರ್ಲಾ. ಇದು ಎರಡ್ ಸಾವಿರದ ಎಂಟರಲ್ಲಿ ರಿಲೀಸ್ ಆದ ಚಿತ್ರ. ಇದು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಮಲಯಾಳಂನಲ್ಲಿ ಬಂದ ಬೋಯಿಂಗ್ ಬೋಯಿಂಗ್ ಚಿತ್ರದ ರೀಮೇಕ್. ಈ ಬೋಯಿಂಗ್ ಬೋಯಿಂಗ್ ಚಿತ್ರ ಅಮೆರಿಕನ್ ಭಾಷೆಯಲ್ಲಿ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಬಂದ ಬೋಯಿಂಗ್ ಬೋಯಿಂಗ್ ಅನ್ನೋ ಹೆಸರಿನಲ್ಲಿ ಬಂದ ಚಿತ್ರದ ರೀಮೇಕ್. ನಂಬರ್ ಫಾರ್ಟಿ ಸೆವೆನ್ ಹೂ. ಇದು ಎರಡ್ ಸಾವಿರದ ಹತ್ತರಲ್ಲಿ ರಿಲೀಸ್ ಆದ ಚಿತ್ರ. ಇದು ಎರಡ್ ಸಾವಿರದ ಮೂರರಲ್ಲಿ ತಮಿಳಿನಲ್ಲಿ ಬಂದ ಪ್ರಿಯಮಾನ್ ತೋಳಿ ಚಿತ್ರದ remake. Number forty eight Mallikarjuna. ಇದು ಎರಡ್ ಸಾವಿರದ ಹನ್ನೊಂದರಲ್ಲಿ ರಿಲೀಸ್ ಆದ ಚಿತ್ರ. ಇದು ಎರಡ್ ಸಾವಿರದ ಒಂದರಲ್ಲಿ ತಮಿಳಿನಲ್ಲಿ ಬಂದ ತವಸಿ ಚಿತ್ರದ ರೀಮೇಕ್. ನಂಬರ್ ಫಾರ್ಟಿ ನೈನ್ ಕಳ್ಳಮಳ್ಳ ಸುಳ್ಳ. ಇದು ಕೂಡ ಎರಡ್ ಸಾವಿರದ ಹನ್ನೊಂದರಲ್ಲೇ ಬಂದ ಎರಡನೇ ರೀಮೇಕ್ ಚಿತ್ರ. ಇದು ಎರಡ್ ಸಾವಿರದ ಏಳರಲ್ಲಿ ತಮಿಳಿನಲ್ಲಿ ಬಂದ ಚಾರ್ಲಿ ಚಾಪ್ಲಿನ್ ಚಿತ್ರದ ರೀಮೇಕ್.
Number fifty Narasimha. ಇದು ಎರಡು ಸಾವಿರದ ಹನ್ನೆರಡರಲ್ಲಿ ರಿಲೀಸ್ ಆದ ಚಿತ್ರ. ಇದು ಎರಡು ಸಾವಿರದ ಇಸ್ವಿಯಲ್ಲಿ ತಮಿಳಿನಲ್ಲಿ ಬಂದ ಮಾಯಿ ಚಿತ್ರದ ರೀಮೇಕ್. ನಂಬರ್ ಫಿಫ್ಟಿ ಒನ್ ದಶಮುಖ. ಇದು ಕೂಡ ಎರಡು ಸಾವಿರದ ಹನ್ನೆರಡರಲ್ಲೇ ಬಂದ ಚಿತ್ರ. ಇದು ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಅಮೆರಿಕನ್ ಭಾಷೆಯಲ್ಲಿ ಬಂದ ಟ್ವೆಲ್ ಆಂಗ್ರಿ ಮೆನ್ ಚಿತ್ರದ remake. Number fifty two Crazy Star. ಇದು ಎರಡು ಸಾವಿರದ ಹದಿನಾಲ್ಕರಲ್ಲಿ ರಿಲೀಸ್ ಆದ ಚಿತ್ರ. ಇದು ಎರಡು ಸಾವಿರದ ಹನ್ನೊಂದರಲ್ಲಿ ಮಲಯಾಳಂನಲ್ಲಿ ಬಂದ ಟ್ರಾಫಿಕ್ ಚಿತ್ರದ ರೀಮೇಕ್. ನಂಬರ್ ಫಿಫ್ಟಿ ತ್ರೀ ದೃಶ್ಯ. ಇದು ಕೂಡ ಎರಡು ಸಾವಿರದ ಹದಿನಾಲ್ಕರಲ್ಲೇ ಬಂದ ಎರಡನೇ ರೀಮೇಕ್ ಚಿತ್ರ. ಇದು ಎರಡು ಸಾವಿರದ ಹದಿಮೂರರಲ್ಲಿ ಮಲಯಾಳಂನಲ್ಲಿ ಬಂದ ದೃಶ್ಯ ಚಿತ್ರದ remake. Number fifty four Paramashiva. ಇದು ಕೂಡ ಎರಡು ಸಾವಿರದ ಹದಿನಾಲ್ಕರಲ್ಲೇ ಬಂದ ಮೂರನೇ ರೀಮೇಕ್ ಚಿತ್ರ. ಇದು ತಮಿಳಿನಲ್ಲಿ ಎರಡು ಸಾವಿರದ ಒಂದರಲ್ಲಿ ಬಂದ ಸಿಂಹರಸಿ ಚಿತ್ರದ ರೀಮೇಕ್. ನಂಬರ್ ಫಿಫ್ಟಿ ಫೈವ್ ಆದೃಶ್ಯ. ಇದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಂದ ಚಿತ್ರ. ಇದು ಎರಡು ಸಾವಿರದ ಹದಿನಾರರಲ್ಲಿ ತಮಿಳಿನಲ್ಲಿ ಬಂದ ಧರುವಂಗಲ್ ಪತಿನಾರು ಚಿತ್ರದ remake. Number fifty six Drishya two. ಇದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ರಿಲೀಸ್ ಆದ ಚಿತ್ರ. ಇದು ಅದೇ ವರ್ಷ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮಲಯಾಳಂನಲ್ಲಿ ಬಂದ ದೃಶ್ಯಂ ಟು ಚಿತ್ರದ remake. Number fifty seven Ravi Boppanna. ಇದು ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ರಿಲೀಸ್ ಆದ ಚಿತ್ರ. ಇದು ಎರಡು ಸಾವಿರದ ಹದಿನೆಂಟರಲ್ಲಿ ಮಲಯಾಳಂನಲ್ಲಿ ಬಂದ ಜೋಸೆಫ್ ಚಿತ್ರದ ರೀಮೇಕ್. ಈ ಐವತ್ತೇಳು ಚಿತ್ರಗಳು ಅಫಿಷಿಯಲ್ ಆಗಿ ರೀಮೇಕ್ ಆದ ಚಿತ್ರಗಳಾದರೆ, ಕ್ರೇಜಿ ಸ್ಟಾರ್ Ravichandran ಅವರೇ ಡೈರೆಕ್ಟ್ ಮಾಡಿ ಬ್ಲಾಕ್ ಬಾಸ್ಟರ್ ಆದಂತಹ ಪ್ರೇಮಲೋಕ ಹಾಗೂ ರಣಧೀರ, ಈ ಎರಡು ಸಿನಿಮಾಗಳ ಕಥೆಯನ್ನು ಬೇರೆ ಭಾಷೆ ಚಿತ್ರಗಳಿಂದ ಇನ್ಸ್ಪೈರ್ ಆಗಿ ಮಾಡಲಾಗಿದೆ. ಪ್ರೇಮಲೋಕ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ರಿಲೀಸ್ ಆಗಿರುತ್ತೆ. ಇದು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಅಮೆರಿಕನ್ ಭಾಷೆಯಲ್ಲಿ ಬಂದ ಗ್ರೀಸ್ ಟು ಚಿತ್ರದ ಇನ್ಸ್ಪೈರ್. ರಣಧೀರ ಇದು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ರಿಲೀಸ್ ಆಗಿರುತ್ತೆ. ಇದು ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಹಿಂದಿಯಲ್ಲಿ ಬಂದ ಹೀರೋ ಚಿತ್ರದ ಇನ್ಸ್ಪೈರ್ ಆಗಿರುತ್ತೆ. ಕ್ರೇಜಿ ಸ್ಟಾರ್ Ravichandran ಅವರ ರೀಮೇಕ್ ಲಿಸ್ಟ್ ನೋಡಿದರೆ ಬೇಜಾರಾಗುತ್ತೆ. ಮಾಡಿರುವ ಎಂಬತ್ತೈದು ಸಿನಿಮಾಗಳಲ್ಲಿ ಐವತ್ತೊಂಬತ್ತು ಸಿನಿಮಾಗಳನ್ನು ರೀಮೇಕ್ನೇ ಮಾಡಿದ್ದಾರೆ. ಇವರು ಮೂಲತಃ ತಮಿಳುನಾಡಿನವರಾಗಿರುವುದರಿಂದ ಅತಿ ಹೆಚ್ಚು ತಮಿಳು ಸಿನಿಮಾಗಳನ್ನೇ ರೀಮೇಕ್ ಮಾಡಿದ್ದಾರೆ ಅಂತ ಅನಿಸುತ್ತೆ. ನೋಡ್ರಲ್ಲ ಗೆಳೆಯರೇ, ಕ್ರೇಜಿ ಸ್ಟಾರ್ Ravichandran ಅವರು ಯಾವೆಲ್ಲ ರೀಮೇಕ್ ಸಿನಿಮಾಗಳನ್ನು ಮಾಡಿದ್ದಾರೆ ಅಂತ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇದೇ ಥರ ವಿಡಿಯೋಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.